ನಾವು ಬದ್ರಿಯ ಆಟೋ ಸರ್ಕಲ್ನ ಎಲ್ಲ ಗೆಳೆಯರು ಬಂದಿದ್ದೀವಿ ಇವತ್ತು. ನಗರಸಭೆ ನಗರಸಭೆ ಆಯುಕ್ತರನ್ನ ಭೇಟಿ ಮಾಡಿ ಒಂದು ಮನವಿ ಕೊಡಬೇಕಂತೇಳಿ. ವಿಷಯ ಏನಂದರೆ, ನಮ್ಮ ಆಟೋ ಸರ್ಕಲ್ ಒಳಗಡೆ ಕಸ ಹಾಕ್ತಕ್ಕಂಥ ಕೆಲಸ ನಡೀತಿದೆ. ಈಗಾಗಲೇ ಅಲ್ಲಿ ಇರ್ತಕ್ಕಂಥ ಸುಮಾರು ಐವತ್ತು ನೂರು ಅಂಗಡಿಗಳು, ಮನೆಗಳು, ಆಮೇಲೆ ತಳ್ಳಗಾಡಿ ಅವರೆಲ್ಲ ವೇಸ್ಟನ್ನು ತಗೊಂಡು ಬಂದು ಅಲ್ಲಿ ಹಾಕ್ತಾರೆ. ಮೊನ್ನೆ ಈ ಕೋಳಿ ಕಸನೂ ಕೂಡ ಸಂಜೆ ಆದಮೇಲೆ ಯಾರೋ ಒಂದು ಎರಡು ಮೂರು ಗಂಟೆನ ಅಲ್ಲಿಗೆ ತಂದು ಹಾಕಿದ್ದಾರೆ. ಈಗಾಗಲೇ ಕಳೆದ ಒಂದು ಒಂದು ವಾರದ ಹಿಂದೆ ನಾವು ಸುದ್ದಿ ಮಾಡಿದ್ವಿ. ಆದರೂ ಕೂಡ ನರ ನಗರಸಭೆಯವರು ನಿರ್ಲಕ್ಷ್ಯ ಮಾಡಿದರು. ಈಗ ಮಳೆ ಹೆಚ್ಚಾದ ಕಾರಣಕ್ಕಾಗಿ ಅದೆಲ್ಲ ಕರಗಿ ಆಟೋ ಸರ್ಕಲ್ ಒಳಗಡೆ ನೀರು ಇಳಿದ್ಬಿಟ್ಟಿದೆ. ನಾವು ಅದ್ರ ಮೇಲೇ ಓಡಾಡಬೇಕು. ಈಗಾಗಲೇ ಕೊರೋನಾ ಅಂತ ದೊಡ್ಡ ದೊಡ್ಡ ಕಾಯಿಲೆ ಮತ್ತೆ ಬರ್ತಾ ಇರೋದ್ರಿಂದ ಅಲ್ಲಿ ಜನನೂ ಕೂಡ ಬರೋದಿಲ್ಲ, ಗಲೀಜೆಲ್ಲ ಇರೋದ್ರಿಂದ. ಈಗ ಕಳೆದ ಒಂದು ಹದಿನೈದು ಇಪ್ಪತ್ತಿನಿಂದ ನಿರಂತರ ಮಳೆ ಇರೋದ್ರಿಂದ ನಾವು ಇಡೀ ಆಟೋ ಚಾಲಕರು ಯಾರೂ ಅಲ್ಲಿ ನಾವು ಜೀವನ ಮಾಡಲಾರ್ದಂಥ ಪರಿಸ್ಥಿತಿ ಇದೆ. ಆ ಗಲೀಜನ್ನು ನೋಡಿ ಯಾರು ಜನ ನಮಗೆ ಬಾಡಿಗೆ ಬರಲ್ಲ. ಹಾಗಾಗಿ ನಾವು ಈ ಎಲ್ಲರೂ ಒಟ್ಟಾಗಿ ಅದನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ಆಯುಕ್ತರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಸೊ ಅದನ್ನು ಮನ ಮನವಿ ಕೊಡ್ತೀವಿ. ಈಗ ಮನವಿ ಕೊಟ್ಟಿದ್ವಿ, ಅದನ್ನು ವಿಲೇವಾರಿ ಮಾಡ್ತೀವಿ ಅಂತೇಳಿ ಅವರು ಇನ್ನೊಂದು ಎರಡು ದಿನದೊಳಗಡೆ ಅವರು ಪೌರ ಕಾರ್ಮಿಕರೆಲ್ಲ ಮುಷ್ಕರ ಕೂತಿದ್ದಾರೆ. ಇನ್ನೊಂದು ಎರಡು ದಿನದಲ್ಲಿ ನಾನು ಅದನ್ನು ವಿಲೇವಾರಿ ಮಾಡಿಸ್ತೀನಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ದೇಶಪೂರ್ವಕವಾಗಿ ಅಲ್ಲಿ ಆಗ್ತಿರ್ತಕ್ಕಂಥದ್ದು ಅದನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ.
ಬದ್ರಿಯ ಆಟೋ ಸರ್ಕಲ್ಲು ಒಂದು ಅಲ್ಲಿ ತುಂಬ ಕಸ ಹಾಕ್ತಾ ಇದ್ದಾರೆ, ತುಂಬ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಅದರಲ್ಲೂ ಆಟೋ ಚಾಲಕರು ಅಲ್ಲಿ ನಿಲ್ಲಲಿಕ್ಕೆ ಮತ್ತು ಪ್ಯಾಸೆಂಜರ್ ಬಂದು ಹತ್ತಲಿಕ್ಕೆ ತುಂಬ ಕಷ್ಟ ಇದೆ. ಯಾಕೆ ಈ ರೀತಿ ಅಂತೇಳಿ ನಮ್ಮ ಹೋರಾಟಗಾರರು ಪೂರ್ಣೇಶ್ ಅವರು ಅವರು ಕೂಡ ಅಲ್ಲೇ ಬದ್ರಿಯ ಆಟೋ ಸರ್ಕಲ್ನಲ್ಲಿ ಅವ್ರ ಆಟೋವನ್ನು ನಿಲ್ಲಿಸ್ತಾರೆ. ಅವ್ರು ನಿನ್ನೆ ಮೊನ್ನೆ ಒಂದು ಲೈವಲ್ಲಿ ಒಂದು ವಿಡಿಯೋ ಬಂತು, ಅದು ನೋಡ್ದೆ ನಾನು ನಿನ್ನೆ ನೋಡಬೇಕು ಅಂತೇಳಿ ಅಲ್ಲಿ ಹೋದಾಗ ಅವ್ರು ಏನು ಹೇಳಿದ್ರು ಅದು ಸತ್ಯ ಆಗಿತ್ತು. ಅಲ್ಲಿ ಏನಾಗಿದೆ, ಒಂದು ಕಡೆ ಕಸ ಲೆಫ್ಟ್ ಸೈಡೆಲ್ಲ ಕಸ ಹಾಕಿದ್ದಾರೆ. ನಿಮ್ಮ ನಿಮಗೆಲ್ಲ ಗೊತ್ತು, ನಗರದಲ್ಲಿ ಕ್ಯಾ ಭಾಳಷ್ಟು ಕಡೆ ಆಟೋ ನಿಲ್ಲೋ ಕಡೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೇ ನಿಲ್ಲುವಂಥದ್ದಿದೆ. ಆಟೋ ರಿಕ್ಷಾಗಳು ಸ್ಟ್ಯಾಂಡು ಒಂದು ಕಡೆ ಕಸ ಹಾಕಿದ್ದಾರೆ, ಪಕ್ಕದಲ್ಲಿ ಆಟೋ ನಿಲ್ಲಬೇಕು. ಯಾರೇ ಪ್ಯಾಸೆಂಜರ್ ಹತ್ತಬೇಕಂತಂದ್ರೂ ಲೆಫ್ಟ್ ಸೈಡೇ ಬಂದು ಹತ್ತಬೇಕು. ಹತ್ತುವಂಥ ಸಂದರ್ಭದಲ್ಲಿ ಕಸ ದಾಟಿ ಅಥವಾ ಕಸ ತುಳ್ಕೊಂಡು ಬರಬೇಕು. ಕೆಲವರು ಏನು ಮಾಡ್ತಾರೆ, ಆಟೋ ಹತ್ತಂಗೆ ರಸ್ತೆಯಲ್ಲಿ ಬರುವಂಥ ಆಟೋ ಹತ್ತಿ ಹೋಗುವಂಥ ಪರಿಸ್ಥಿತಿ ಅಲ್ಲಿ ಉದ್ಭವ ಆಗಿರೋದ್ರಿಂದ ಆಟೋ ಚಾಲಕರಿಗೆ ಕಿರಿಕಿರಿ ಆಗಿದೆ. ಆಟೋ ಚಾಲಕರಿಗೆ ಬಾಡಿಗೆ ಸಿಕ್ಕಂಥದ್ದು ಕೂಡ ಮಿಸ್ ಆಗ್ತಾ ಇರುವಂಥದ್ದನ್ನ ನಮ್ಮ ಪೂರ್ಣೇಶ್ ಅವರು ಹೇಳಿದಾಗೆ ಅದು ಸತ್ಯ ಘಟನೆ. ಅವರು ಭರವಸೆ ನೀಡಿದ್ದಾರೆ, ಸ್ಟ್ರೈಕ್ ಮುಗಿದ ದಿನನೇ ನಾನಲ್ಲಿ ಖಾಲಿ ಮಾಡಿಸ್ತೇನೆ ಅಂತ ಹೇಳಿದ್ದಾರೆ. ಅದು ಖಾಲಿ ಮಾಡಿಸ್ಬೇಕು. ಖಾಲಿ ಮಾಡಿಸಿ ಜೊತೆಗೆ ಮತ್ತಲ್ಲಿ ಕಸ ಹಾಕಲಿಕ್ಕೆ ಬಿಡಬಾರ್ದು ಅಂತೇಳಿ ನಮ್ಮ ಒಂದು ಒತ್ತಡವನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
Suddi eighteen ಸದಾ ನಿಮ್ಮೊಂದಿಗೆ.